Hi, hello, ನಮಸ್ಕಾರ ಎಲ್ಲರಿಗೂ. Welcome back to my new vlog. ಬೆಳಗ್ಗೆ ಬೆಳಗ್ಗೆನೆ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಊರಿಗೆ ಬಂದಿದ್ವಿ. ಬನ್ನಿ, ನಮ್ಮೂರು ಹೇಗಿದೆ ಅಂತ ನಿಮಗೂ ಕೂಡ ಒಂದ್ಸಲ ತೋರಿಸ್ಬಿಡ್ತೀನಿ. ಮಳೆ ಬಂದು ತುಂಬಾ ಚೆನ್ನಾಗಾಗಿದೆ. ದೇವಸ್ಥಾನಕ್ಕೆ ಹೋಗಬೇಕಿತ್ತು, ಶ್ರಾವಣ ಶನಿವಾರಕ್ಕೆ ಹೋಗಬೇಕಿತ್ತು. ಬಟ್ ನಿನ್ನೆ ಬರೋಕ್ಕಾಗಲಿಲ್ಲ. ನಾವು ಸ್ಟಡ್ ಫಾರಮ್ಗೆ ಹೋಗಿದ್ವಲ್ಲ, ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ಲೇಟಾಗೋಯ್ತು. ಹಾಗಾಗಿ ಇವತ್ತು ಸಂಡೇ, ಇವತ್ತು ಹೋಗೋಣ ಅಂದ್ಬಿಟ್ಟು ಅಪ್ಪ ಅಮ್ಮ ಅಣ್ಣ ಎಲ್ಲ ಬರ್ತಾರೆ, ಹೋಗೋಣ ಒಟ್ಟಿಗೆ ಅಂತೆಲ್ಲ ಹೊರಟಿದ್ದೀವಿ. ಅದಕ್ಕೆಲ್ಲ ರೆಡಿಯಾಗಿದ್ದೀವಿ. ಈಗ ಒಂದು ಮಾರ್ನಿಂಗ್ 9 o'clock ಆಗಿದೆ. ಎದ್ದು ಸ್ನಾನ ಮಾಡಿ ರೆಡಿಯಾಗಿದ್ದ ಅಷ್ಟೇ. ಊರಿಗೆ ಬಂದರೆ ಏನು ಕೆಲಸ ಇರಲ್ಲ, ಅಮ್ಮನೇ ಎಲ್ಲ ಮಾಡ್ತಿರ್ತಾರೆ. ತಿಂಡಿ ಎಲ್ಲ ರೆಡಿಯಾಗಿದೆ ಆಲ್ರೆಡಿ. ತಿಂಡಿ ತಿನ್ಕೊಂಡು ಹೊರಡಬೇಕು. ತುಂಬಾ ಚೆನ್ನಾಗಿದೆ ವೆದರ್ ಈಗ ಊರಲ್ಲಿ, ಮಳೆ ಎಲ್ಲ ಬಂದಿರೋದ್ರಿಂದ. ಅಲ್ಲಿ ಕಾಣಿಸ್ತಿರೋದೇ ನಮ್ಮನೆ. ಹಸುಗಳು ಕೂಡ ಇದೆ. ಎಲ್ಲದನ್ನು ಇವಾಗ ಹೊರಗಡೆ ಕಟ್ಟಿದ್ದಾರೆ. ಅಲ್ಲೇ ಎರಡಿದೆ, ಹಾಗೆ ಇಲ್ಲಿ ಒಂದಿದೆ. ಒಂಥರ ಖುಷಿಯಾಗುತ್ತೆ ಬರೋದಕ್ಕೆ ಊರಿಗೆ. ಆದರೆ ಟೈಮೇ ಇಲ್ಲ ಇವಾಗ ಜಾಸ್ತಿ ಬರೋಕ್ಕೆ. ಹಾಗಾಗಿ ಒಂದು ಮಂತ್ಲಿ ಒನ್ಸ್ ಆದರೂ ಬಂದೇ ಬರ್ತೀವಿ. ಇವತ್ತು ಕೂಡ ಬಂದಿದ್ವಿ, ದೇವಸ್ಥಾನಕ್ಕೆ ಹೋಗಿ ಬಂದು ಮತ್ತೆ ನೆಕ್ಸ್ಟ್ ಡೇ ಹೋಗೋಣ ಊರಿಗೆ ಅಂತ ಅಂದ್ಕೊಂಡಿದ್ದೀವಿ. ಸ್ಕೂಲ್ ಸ್ಟಾರ್ಟ್ ಆಗೋ ಅಷ್ಟರಲ್ಲಿ ಇಲ್ಲಿಂದನೇ ಅಮ್ಮ ತಿಂಡಿ ಎಲ್ಲ ಮಾಡಿಕೊಡ್ತಾರೆ, ತಗೊಂಡು ಮಾಡ್ಕೊಂಡು ರೆಡಿ ಮಾಡ್ಕೊಂಡು ಹೋಗೋಣ ಅಂದ್ಬಿಟ್ಟು. ಬನ್ನಿ, ವೀಡಿಯೋನ ಆದಷ್ಟು ಟ್ರೈ ಮಾಡ್ತೀನಿ. ದೇವಸ್ಥಾನಕ್ಕೆ ಹೋದರೆ ಅಲ್ಲೂ ಕೂಡ ತೋರಿಸ್ತೀನಿ ಎಲ್ಲಿಗೆ ಹೋಗ್ತೀವಿ ಏನು ಅಂತೆಲ್ಲ. ತುಮಕೂರು ಹತ್ರ ಇರೋವಂಥ CB Narasimhaswamy ದೇವಸ್ಥಾನ, ಅಲ್ಲಿಗೆ ಹೋಗ್ತಾ ಇರೋದು. ಇಲ್ಲಿಯ ಮನೆ ದೇವರು, ಅಲ್ಲಿಗೆ ಹೋಗೋಣ ಅಂತ ಹೊರಡ್ತಾ ಇದ್ದೀವಿ. ಎಲ್ಲರೂ ಕೂಡ ರೆಡಿ ಆಗ್ತಾ ಇದ್ದಾರೆ. ಇನ್ನೊಂದು ಹಾಫ್ ಆನ್ ಅವರ್ ಒಳಗಡೆ ಹೊರಡಬೇಕು. ನೋಡೋಣ ಇವತ್ತಿನ ದಿನ ಹೇಗೋಗುತ್ತೆ ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ಹಾಗೆ ವೀಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಮನೆ ಮುಂದೆನೇ ಈ ಥರ ಅಡಿಕೆ ಗಿಡಗಳಿದೆ. ಎಷ್ಟು ಚೆನ್ನಾಗಿ ತಣ್ಣಗೆ ಗಾಳಿ ಬೀಸುತ್ತೆ ಅಂದರೆ, ಈ ಥರ ಎಲ್ಲಿ ನಮ್ಗೆ ದುಡ್ಡು ಕೊಟ್ಟರು ಕೂಡ ಎಲ್ಲೂ ಸಿಗಲ್ಲ. ಹಾಗೆ ಈ ಕಡೆ ಒಂದು ಗಸಗಸೆ ಮರ ಕೂಡ ಇದೆ, ಅದೂ ಅಷ್ಟೇ ತುಂಬಾ ಚೆನ್ನಾಗಿದೆ. ಮನೆ ಮುಂದೆ ನೆರಳಿಗೂ ಆಗುತ್ತೆ, ಹಾಗೆ ಒಂಥರ ಗಾಳಿಗೆ ಚೆನ್ನಾಗಿರುತ್ತೆ. ಮನೆ ಮುಂದೆ ಅಮ್ಮ ಎಲ್ಲ ಈ ಥರ ತುಂಬ ಗಿಡಗಳನ್ನೆಲ್ಲ ಹಾಕ್ಕೊಂಡಿದ್ದಾರೆ. ಇದು ವಿಳೆದೆಲೆ ಅಂಬು ರೀಸೆಂಟಾಗಿ ಹಾಕಿರೋದು, ತುಂಬಾ ಚೆನ್ನಾಗಿ ಬಂದಿದೆ. ನಾಟಿ ವಿಳೆದೆಲೆ ಅದು. ಹಾಗೆ ನಾವು ಒಂದ್ಸಲ ಚಿಕ್ಕಬಳ್ಳಾಪುರ ಕಡೆ ಹೋಗಿದ್ವಿ, ನಂದಿ ಬೆಟ್ಟಕ್ಕೆಲ್ಲ ಹೋದಾಗ ಅಲ್ಲಿ ದ್ರಾಕ್ಷಿ ಒಂದು ಗಿಡನ ತಂದು ಹಾಕಿದ್ವಿ, ಅದು ಕೂಡ ಚೆನ್ನಾಗಿ ಬಂದಿದೆ. ಅದಕ್ಕೆ ಚಪ್ರ ಎಲ್ಲ ಹಾಕಿ ಹಬ್ಸಿದ್ದಾರೆ. ಹಾಗೆ ಶುಂಠಿ, ರೋಸಸ್ಗಳು, ಹಾಗೆ ದಾಸವಾಳ ಗಿಡ, ಕಾಕ್ತ ಹೂವಿನ ಗಿಡ, ಮತ್ತು ಇದು ನೋನಿ ಹಣ್ಣಿನ ಗಿಡ. ಇದನ್ನ ನಮ್ಮ ಮನೆಯವ್ರು ಹಾಕಿರೋದು ತಗೊಂಡೋಗಿ ಇರಲಿ ಮೆಡಿಸನ್ಗೆ ಅಂದ್ಬಿಟ್ಟು. ಹಾಗೆ ನೋಡ್ತಿರ್ಬೋದು, ರೋಸ್ ಒಂದು 2-3 ಕಲರ್ ರೋಸೆಲ್ಲ ಇದೆ. ತುಂಬಾ ಚೆನ್ನಾಗಿದೆ ಮನೆ ಮುಂದೆ. ಇದೆಲ್ಲ ನಮ್ಮ ಅಜ್ಜಿ ಅವ್ರದ್ದು ಸ್ವಲ್ಪ ಕೆಲಸ ಇಲ್ಲಿ ಹೂವಿನ ಗಿಡಗಳೆಲ್ಲ ಹಾಕೋದು ಅವ್ರಿಗೆ ಸಿಕ್ಕಾಪಟ್ಟೆ ಇಷ್ಟ. ಹಂಗಾಗಿ ಹೋದಾಗೆಲ್ಲ ತಗೊಂಡೋಗಿ ಒಂದೊಂದೇ ಹಾಕ್ತಾ ಇರ್ತಾರೆ. ಇದೆಲ್ಲ ನಮ್ಮ ಅಜ್ಜಿ ಹಾಕಿರೋದೇನೆ ದಾಸವಾಳ ಹೂವಿನ ಗಿಡ. ಹಾಗೆ ಈ ಕಡೆ ಬಂದರೆ ಮನೆಯಿಂದ ಪಕ್ಕ ಕೊಬ್ಬರಿ ಶೆಡ್ ಕೂಡ ಮಾಡಿದ್ದೀವಿ. ಹಾಗೆ ಸ್ವಲ್ಪ ಮುಂದೆ ಹೋದರೆ ಅಲ್ಲಿ ಅಡಿಕೆ ತೋಟ, ತೆಂಗಿನ ತೋಟ ಎಲ್ಲ ಇದೆ.
ಸಲ ತೋಟದೊಳಗಡೆ ಹೋಗಿ ಬರೋಣ ಹೇಗಿದೆ ಅಂದ್ಬಿಟ್ಟು. ಮನೆಯವರು ಎಲ್ಲ ನಾಯಿ ಹಿಡ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಅವ್ರು ಬಂದ ತಕ್ಷಣ ಇಲ್ಲಿ ಓಡಾಡ್ಸೋದು, ನಾಯಿನ ಓಡಾಡ್ಸೋದೇ ಅವ್ರಿಗೊಂದು ಕೆಲಸ. ಬಂದಾಗೆಲ್ಲ ನಂಗೆ ಒಳಗಡೆ ಹೋಗೋಕ್ಕೆ ಭಯ ಆಗುತ್ತೆ ಸ್ವಲ್ಪ, ಹಾವುಗಳು ಏನಾದ್ರು ಇದಾವೇನೋ ಅಂತ. ಇಲ್ಲೆಲ್ಲ ಜೋಳ ಎಲ್ಲ ಬೆಳ್ಕೊಂಬಿಟ್ಟಿದೆ, ಸ್ವಲ್ಪ ಭಯ. ಅವ್ರ ಜೊತೇಲಿದ್ರೆ ಅಷ್ಟೇ ನಾನು ಹೋಗೋದು. ಸೀಬೆ ಗಿಡ ಇದೆ, ನಿಂಬೆಹಣ್ಣು ಗಿಡ ಇದೆ, ಹಾಗೆ ಈ ಕಡೆ ಎಳ್ಳಿಕಾಯಿ ಗಿಡ ಇದೆ. ಏನು ಇಲ್ಲಿಗೆ ಬಂದರೆ ಏನು ತಗೊಂಡೋಗೋದು ಏನು ಬಿಡೋದು ಅಂತ ಅನಿಸ್ತಿರುತ್ತೆ. ಅಮ್ಮ ಪ್ಯಾಕ್ ಮಾಡಿ ಕೊಡ್ತಾರೆ ಹೋಗುವಾಗ, ನೋಡಿ ತೋರಿಸ್ತೀನಿ. ತೆಂಗಿನಕಾಯಿ ಆಗಿರ್ಬೋದು, ಎಲ್ಲ ಇಲ್ಲಿಂದಾನೇ ತಗೊಂಡೋಗೋದು. ಹಾಗೆ ನುಗ್ಗೆಕಾಯಿ ಮರ ಕೂಡ ಇದೆ, ಕರ್ಬೇವಿನ ಸೊಪ್ಪಿದೆ, ಆಮೇಲೆ ಮಾವಿನಕಾಯಿ ಇದೆ, ತೆಂಗಿನಕಾಯಿ, ಕೊಬ್ಬರಿ ಏನು ಬೇಕೋ ಎಲ್ಲ ಇಲ್ಲಿಂದನೇ ತಗೊಂಡೋಗೋದು. ಎಲ್ಲ ತೆಂಗಿನಕಾಯಿ ಮೊಟ್ಟೆ ಎಲ್ಲ ಅಂದರೆ ಕೊಬ್ಬರಿಗೆ ಸುಲಿದಿರ್ತಾರಲ್ಲ ಅದನ್ನೆಲ್ಲ ಅಂಡೆ ಒಲೆ ಇದೆ, ಅದಕ್ಕೆ ಯೂಸ್ ಮಾಡ್ಕೊತಾರೆ. ಅಂಡೆ ಒಲೆ ಸ್ನಾನ ಮಾಡಿದ್ದು ನಿನ್ನೆ ಮೊನ್ನೆ ಎಲ್ಲ ಒಂದು ಸ್ವಲ್ಪ ಸಖತ್ ಬಾಡಿ ಪೇಯ್ನ್ ಆಗಿಬಿಟ್ಟಿತ್ತು, ಕೆಲಸ ಜಾಸ್ತಿ ಇತ್ತು ಮನೇಲಿ ಅಂದ್ಬಿಟ್ಟು. ಇವತ್ತು ಅಂಡೆ ಒಲೆಯಲ್ಲಿ ಸ್ನಾನ ಮಾಡಿದ್ದಕ್ಕೆ ಎಷ್ಟು ರಿಲ್ಯಾಕ್ಸ್ ಆಗ್ತಿದೆ ಗೊತ್ತಾ. ಎಷ್ಟು ಸ್ನಾನ ಮಾಡಿದ್ರೂ ನೀರು ಸಾಕಾಗೋದೇ ಇಲ್ಲ ಅನಿಸುತ್ತೆ. ಹಾಗೆ ನೀರಿಗೂ ಕೂಡ ಏನಿಲ್ಲಿ ಬರ ಇಲ್ಲ, ನಮ್ಮದು ಓನ್ ಬೋರ್ ಇದೆ, ಬಾವಿ ಕೂಡ ಇತ್ತು, ಬಟ್ ಈಗ ಬಾವಿಯಲ್ಲಿ ನೀರಿಲ್ಲ. ಹಂಗಾಗಿ ಎಷ್ಟಾದರೂ ಸ್ನಾನ ಮಾಡ್ಬೋದು, ನೀರು ಕೆಳಗಡೆಯಿಂದ ಕಾಯ್ತಾ ಇರುತ್ತೆ, ನಾವು ಎಷ್ಟಾದರೂ ಮಾಡ್ಕೋಬೋದು. ಇಲ್ಲಿ ಹಿಂದೆ ಏನು ನೋಡ್ತಾ ಇದ್ದೀರಾ, ಕೆಳಗಡೆ ಹೋದರೆ ಅಲ್ಲೂ ಸ್ವಲ್ಪ ಅಡಿಕೆ ಗಿಡ ಎಲ್ಲ ಇದೆ. ನನ್ನ ಮನೆಯವ್ರ ಜೊತೇಲಿದ್ದರೆ ತೋರಿಸ್ತೀನಿ, ಅವ್ರು ಬಂದರೆ ಇನ್ನೊಂದ್ಸಲ ಅವ್ರ ಜೊತೇಲಿ ಹೋಗ್ಬಿಟ್ಟು ನಿಮಗೂ ಕೂಡ ತೋರಿಸ್ತೀನಿ. ಆಲ್ರೆಡಿ ತಿಂಡಿ ಎಲ್ಲ ರೆಡಿಯಾಗಿದೆ, ಅಮ್ಮ ಕರಿತಿದ್ದಾರೆ ತಿಂಡಿಗೆ, ಏನು ಮಾಡಿದ್ದಾರೆ ಅಂತ ಬನ್ನಿ ತೋರಿಸ್ತೀನಿ.
ನಾವು ಊರಿಗೆ ಬರುವಾಗ ಮತ್ತು ಬಂದಾಗೆಲ್ಲ ಏನು ತಿಂಡಿ ಏನು ಅಡುಗೆ ಮಾಡೋಣ ಅಂತ ಅಮ್ಮ ಕೇಳಿಬಿಟ್ಟೆ ಮಾಡ್ತಾರೆ. ಅಂದರೆ ನಮಗೆ ಏನು ಇಷ್ಟ ಆಗುತ್ತೆ ಆ ಥರ. ಇವತ್ತು ದೇವಸ್ಥಾನಕ್ಕೆ ಹೊರಟಿದ್ವಲ್ಲ, ಹಂಗಾಗಿ ಬೇರೆ ಬೇರೆದೆಲ್ಲ ಮಾಡೋದಕ್ಕೆ ರೊಟ್ಟಿ ಗಿಟ್ಟಿ ಎಲ್ಲ ಟೈಮ್ ಆಗುತ್ತೆ ಅಂದ್ಬಿಟ್ಟು ಉಪ್ಪಿಟ್ಟನ್ನ ಮಾಡಿದರು. ತರಕಾರಿ ಉಪ್ಪಿಟ್ಟನ್ನ ಮಾಡಿ ಅಂತ ನಾನು ಹೇಳಿದ್ದೆ. ಉಪ್ಪಿಟ್ಟು ಮತ್ತು ಅದ್ರ ಜೊತೆ ಹೀರೆಕಾಯಿ ಬಜ್ಜಿ ಮತ್ತು ಮೊಸರನ್ನ ಕೂಡ ಮಾಡಿದರು. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಬಾಳೆ ಎಲೆ ಮೇಲೆ ತಿನ್ನೋದು ನಮಗಂತೂ ತುಂಬಾ ಇಷ್ಟ. ಹಾಗೆ ಮನೆ ಒಳಗಡೆ ತಿನ್ನೋದಕ್ಕಿಂತ ನಾನು ನಮ್ಮ ಮನೆಯವರು ಈ ಥರ ಹೊರಗಡೆ ಕುತ್ಕೊಂಡೇ ತಿಂಡಿ ಮಾಡೋದು ಬಂದಾಗೆಲ್ಲ. ತಿಂಡಿ ಎಲ್ಲ ತಿಂದ್ವಿ ನಾವು. ಆದರೆ ಅಮ್ಮಂಗೆ ತಿಂಡಿ ತಿನ್ನೋಕ್ಕೆ ಟೈಮೇ ಆಗಲಿಲ್ಲ, ಅರ್ಜೆಂಟಲ್ಲಿ ಹೊರಟೇ ಬಿಟ್ವಿ. ಎಲ್ಲರಿಗೂ ಬಡಿಸಿ ಅವರು ಮನೆ ಅದು ಇದು ಅಂತೆಲ್ಲ ನೋಡುವಷ್ಟ್ರಲ್ಲಿ ಟೈಮೇ ಆಗೋಗುತ್ತೆ. ಪ್ರತಿ ಸಲ ಎಲ್ಲೇ ಹೊರಟ್ರು ಅವ್ರದ್ದು ಇದೇ ಕತೆ. ಕೆಲವೊಂದು ಸಲ ತಿನ್ನೋದೇ ಇಲ್ಲ, ಹಂಗೆ ಹೋಗ್ಬಿಡ್ತಾರೆ. ಇವತ್ತು ಕಾರಲ್ಲಿ ಹೋಗ್ತಿರೋದ್ರಿಂದ ಹಾಗೆ ತಿನ್ನೋರಂತೆ ಅಂದ್ಬಿಟ್ಟು ಅದನ್ನು ಹಾಗೆ ಪಾರ್ಸಲ್ ಮಾಡ್ಕೊಂಬಂದು ಕಾರಲ್ಲೇ ತಿನ್ಕೊಂಡೀಗ ಹೊರಟಿದ್ದೀವಿ. ಯಾಕೆಂದರೆ ಅಲ್ಲಿ ಸ್ವಲ್ಪ ಬೇಗನೆ ಹೋಗೋಣ ದೇವಸ್ಥಾನ ಅಂದರೆ ನಾವು ಮತ್ತೆ ಇವತ್ತು ರಿಟರ್ನ್ ಬರಬೇಕು ಊರಿಗೆ, ಹಂಗಾಗಿ ಸ್ವಲ್ಪ ಬೇಗನೆ ಹೋಗಿ ಮತ್ತೆ ಬಂದ್ಬಿಡೋಣ ಅಂತ. ಅಲ್ಲಿ ಟೈಮಿಂಗ್ಸ್ ಬೇರೆ ದೇವಸ್ಥಾನದ್ದು, 12:30 1 ಒಳಗಡೆ ಕ್ಲೋಸ್ ಮಾಡಿದ್ರೆ ಇನ್ನು 3:30ವರೆಗೂ ಓಪನ್ ಮಾಡಲ್ಲ, ಸುಮ್ಮನೆ ವೆಯ್ಟ್ ಮಾಡಬೇಕಾಗುತ್ತಲ್ಲ ಅಂದ್ಬಿಟ್ಟು ಬೇಗನೆ ಹೊರಡೋಣ ಅಂತ ಅಪ್ಪ ಹೇಳ್ತಿದ್ರು. ಅದಕ್ಕೆ ಹೊರಟ್ವಿ. ನನಗೆ ಫಸ್ಟ್ ಹಾಕಿದ್ದಂಥ ಡ್ರೆಸ್ ಯಾಕೋ ಅಷ್ಟು ಕಂಫರ್ಟ್ ಅನ್ನಿಸ್ಲಿಲ್ಲ, ಹಂಗಾಗಿ ನಾನು ಮತ್ತೆ ಡ್ರೆಸ್ ಚೇಂಜ್ ಮಾಡಿಕೊಂಡೆ. ಇನ್ನೇನು ನಾವು ಆ ದೇವಸ್ಥಾನದ ಹತ್ರ ರೀಚ್ ಆಗ್ತಿದ್ದೀವಿ. ಈಗ ಗಣೇಶ ಹಬ್ಬ ಹತ್ರದಲ್ಲಿರೋದ್ರಿಂದ ಎಲ್ಲ ಕಡೆ ಕೂಡ ಗಣೇಶಂಗೆ ಕಲೆಕ್ಷನ್ನ ಮಾಡ್ತಾಯಿದ್ರು ಹುಡುಗರುಗಳು. ನಾವು ಕೂಡ ಒಂದು ಎರಡು ಕಡೆ ಎಲ್ಲ ಅಮೌಂಟ್ನ ಕೊಟ್ಟು ಹಾಗೆ ಈಗ ದೇವಸ್ಥಾನದ ಹತ್ರ ರೀಚ್ ಆಗಿದ್ದೀವಿ. ಇದು ಬಂದು Tumakuru to Sira NH 4 main ರೋಡಲ್ಲಿ ಬರುತ್ತೆ, CB Narasimhaswamy ಅಂತ. ಇದು ನಮ್ಮ ಅಪ್ಪ ಅವರ ಮನೆ ದೇವರು. ನಾವು ಪ್ರತಿ ವರ್ಷ ಕೂಡ ಬರ್ತೀವಿ ಇಲ್ಲಿಗೆ. ಶ್ರಾವಣ ಮಾಸದಲ್ಲಿ ಕೂಡ ಬರ್ತೀವಿ. ಹಾಗೆ ಮಧ್ಯದಲ್ಲಿ ಒಂದ್ಸಲ ಜಾತ್ರೆ ಕೂಡ ನಡೆಯುತ್ತೆ, ಆವಾಗಲೂ ಕೂಡ ಬರ್ತಾ ಇರ್ತೀವಿ. ದೇವಸ್ಥಾನದ ಒಳಗಡೆ ಮೊಬೈಲ್ ಅಲೋ ಇಲ್ಲ, ಹೊರ್ಗಡೆನೇ ಇಡಿಸ್ಕೊಂಡ್ಬಿಡ್ತಾರೆ ಮೊಬೈಲ್ನ, ಒಳಗಡೆ ತಗೊಂಡು ಹೋಗಂಗೆ ಇಲ್ಲ. ಕದ್ದು ಮುಚ್ಚಿ ತಗೊಂಡು ಹೋಗೋಕ್ಕೂ ಆಗಲ್ಲ, ಅಲ್ಲೆಲ್ಲ ವರ್ಕರ್ಸ್ ಎಲ್ಲ ಇರ್ತಾರಲ್ಲ, ಅವರು ತರಂಗಿಲ್ಲ ಅಂತ ಇದು ಮಾಡ್ತಾರೆ. ಹಂಗಾಗಿ ನಾವು ಕೂಡ ಲಾಕರಲ್ಲಿ ಇಟ್ಬಿಟ್ಟು ಒಳಗಡೆ ಹೋಗಿ ದರ್ಶನ ಎಲ್ಲ ಮಾಡ್ಕೊಂಡು ಬಂದ್ವಿ. ತುಂಬಾ ಚೆನ್ನಾಗಾಯಿತು. ಕರೆಕ್ಟು ಟೈಮಿಗೆ ಬಂದ್ವಿ ಅಂತಲೇ ಹೇಳ್ಬೋದು. ಹಾಗೆ ಅಲ್ಲೇ ಪ್ರಸಾದನೂ ಕೂಡ ಕೊಡ್ತಾಯಿದ್ರು. ಆ ಪ್ರಸಾದನೂ ಅಷ್ಟೇ ತುಂಬಾ ಚೆನ್ನಾಗಿತ್ತು. ದೇವರ ಹೆಸರೇಳಿ ಮಾಡೋ ಅಂಥ ಯಾವುದೇ ಅಡುಗೆ ಕೂಡ ಕೆಡಲ್ಲ ಅಂತ ಹೇಳ್ತಾರೆ, ಅದು ನಿಜವಾಗ್ಲೂ 100% ನಿಜ ಅಂತಲೇ ಹೇಳ್ಬೋದು. ಮಕ್ಳಿಗೆ ತಿನ್ಸೋಕ್ಕೂ ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಹಾಗೆ ವಯಸ್ಸಾಗಿರೋರ್ಗೂ ಅಷ್ಟೇ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಪ್ರಸಾದ ಎಲ್ಲ ತಿನ್ಕೊಂಡ್ವಿ. ಹಾಗೆ ಅಲ್ಲೇ ಕಲ್ಯಾಣಿ ಕೂಡ ಇದೆ, ಕಲ್ಯಾಣಿ ಹತ್ರ ಹೋಗಿ ಒಂದು ರೌಂಡು ನೋಡಿಕೊಂಡು, ಜಾತ್ರೆ ಟೈಮಲ್ಲಂತೂ ಕಾಲಿಡೋಕ್ಕೆ ಜಾಗ ಇರಲ್ಲ, ಅಷ್ಟು ಜನ ಇರ್ತಾರೆ. ಬಟ್ ಇವತ್ತು ಇದು ಬಂದು ನಾವು ಭಾನುವಾರ ಹೋಗಿದ್ದು, ಲಾಸ್ಟ್ ಭಾನುವಾರ. ಶನಿವಾರ ಆಗಿದ್ರೆ ಸ್ವಲ್ಪ ಜನ ಇರ್ತಿದ್ರು, ಭಾನುವಾರ ಆಗಿದ್ರಿಂದ ಸ್ವಲ್ಪ ಕಡಿಮೆ ಜನನೇ ಇದ್ದರು. ಬೇಗ ದರ್ಶನ ಆಯಿತು. ಅಲ್ಲಿಂದ ಇನ್ನೂ ಟೈಮ್ ಇತ್ತಲ್ಲ ಅಂದ್ಬಿಟ್ಟು ಹಾಗೆ ತುಮಕೂರು ಕಡೆಯಿಂದ ಹೋಗೋಣ. ತುಂಬ ಸಲ ಅಂದ್ಕೊತಿದ್ವಿ ಫಿಲಮ್ಗೆ ಹೋಗ್ಬೇಕು ಅಂತ, ಬಟ್ ಹೋಗೋಕ್ಕೆ ಆಗಿರಲಿಲ್ಲ. ಇವತ್ತು ಹೇಗೂ ಎಲ್ಲರೂ ಇದ್ವಲ್ಲ, ಫ್ಯಾಮಿಲಿ ಎಲ್ಲ ಹೋಗೋಣ ಅಂತ ಅಂದ್ಕೊಂಡು ಹೋದ್ವಿ.
ಹೆಂಗಿತ್ತು?
ತಲೆ ಕೆಡ್ಸಿ
ಚೆನ್ನಾಗಿತ್ತು.
ಅಲ್ಲಿ ಕೇಳ್ಬೇಕಾಯ್ತು ನೀನ್ ಬಂದವ್ರ ನಿಲ್ಸಿ.
ಇಲ್ಲೇ ಬಂದವ್ರು ಬೇಡ, ನೀವ್ ಹೇಳಿ, ಪರವಾಗಿಲ್ಲ ಅಲ್ಲ, ನೋಡ್ಬೋದು.
ಚೆನ್ನಾಗಿತ್ತು, ಡಿಫ್ರೆಂಟ್, ಸ್ವಲ್ಪ ಡಿಫ್ರೆಂಟ್.
ನೋಡ್ಬೋದು ಡಿಫ್ರೆಂಟ್.
ಎರಡೆರಡು ಸಲ ಮದ್ವೆ ಆಗದ್ ಲವ್ ಮಾಡಿ.
ಅದ ಕೃಷ್ಣನ್ ಕೊನೆಗೆ ಇಬ್ರು ಸಿಗಲಿಲ್ವಾ ಅನ್ನಂಗ ಆಯ್ತದು.
ಆ ಕೃಷ್ಣ ಹೊಡ್ಕೊಂಡು ಇಬ್ರು ಸಿಗ್ಬೇಕಾಯ್ತು.
ಫಿಲಮ್ ಕೂಡ ಸಖತ್ತಾಗಿತ್ತು. ನೋಡಿಕೊಂಡು ಊರಿಗೆ ಬಂದ್ವಿ. ಬಂದಮೇಲೆ ಅಪ್ಪ ಚಿಕನ್ ಎಲ್ಲ ತೊಗೊಂಬಂದಿದ್ರು, ಮತ್ತೆ ಅಡುಗೆ ಎಲ್ಲ ಮಾಡಿದ್ವಿ ಅಮ್ಮ ನಾನು ಇಬ್ಬರು ಸೇರಿಕೊಂಡು. ಅದೆಲ್ಲ ನಾನು ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು. ನೈಟ್ ಊಟಕ್ಕೆ ಈ ಥರ ಮಾಡಿದ್ವಿ. ಮಾಡಿಬಿಟ್ಟು ಮಲ್ಕೊಂಡಿದ್ದು ಅಷ್ಟೇ. ಯಾಕೆಂದರೆ ಇಲ್ಲಿ ಬಂದಾಗ ಆದಷ್ಟು ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋಣ ಅಂದ್ಬಿಟ್ಟು ನಾನು ಜಾಸ್ತಿ ವೀಡಿಯೋಸು ಫೋನೆಲ್ಲ ಫೋನ್ ಯೂಸ್ ಮಾಡೋಕ್ಕೆ ಹೋಗಲಿಲ್ಲ. ಇದು ನೆಕ್ಸ್ಟ್ ಡೇ ಮಾರ್ನಿಂಗು ನಾವು ಅಲ್ಲಿಂದ ಹೊರಡ್ತಾ ಇದ್ವಿ. ಮಕ್ಕಳಿಗೆ ಸ್ಕೂಲಿಗೆ ಕಳಿಸೋ ಅಷ್ಟೊತ್ತಿಗೆ ಅಲ್ಲಿ ಬರಬೇಕು ಅಂತ. ಪ್ರತಿ ಸಲ ಅಮ್ಮ ತಿಂಡಿ ಮಾಡಿಕೊಡ್ತಿದ್ರು. ಇವತ್ತು ನಾವು ಸ್ವಲ್ಪ ಬೇಗನೆ ಹೊರಟ್ವಿ. ಮನೆಯವ್ರಿಗೂ ಕೂಡ ಸ್ವಲ್ಪ ಕೆಲಸ ಇತ್ತು, ಹಂಗಾಗಿ ಇನ್ನೂ ಬೇಗನೆ ಹೊರಟ್ವಿ. ಹಂಗಾಗಿ ತಿಂಡಿಗೆಲ್ಲ ರೆಡಿ ಮಾಡಿದರು. ಅದನ್ನು ಹಾಗೆ ನಾನೇ ತೊಗೊಂಬಂದ್ಬಿಟ್ಟೆ, ಇಲ್ಲೇ ಮಾಡ್ಕೊತೀನಿ ನಾನು ಅಂದ್ಬಿಟ್ಟು. ಅಮ್ಮ ಹೋಗ್ಬೇಕಾದ್ರೆ ವೀಳ್ಯದೆಲೆ ಮತ್ತು ಹೂವು ಎಲ್ಲ ಕಿತ್ಕೊಡ್ತಾಯಿದ್ರು. ಹಾಗೆ ತೆಂಗಿನಕಾಯಿ ಅದು ಇದು ಒಂದು ಸ್ವಲ್ಪ ಎಲ್ಲ ತಗೊಂಡು ಬಂದ್ವಿ. ಹೋದಾಗ ಅಂದರೆ ನೆಕ್ಸ್ಟು ಸದ್ಯಕ್ಕೆ ಹೋಗಲ್ಲ ಇನ್ನು. ಹಂಗಾಗಿ ಎಲ್ಲ ತಗೊಂಡು ಅಲ್ಲಿಂದ ಹೊರಡ್ತಾ ಇದ್ದೀವಿ. ವಾಪಸ್ ಬರಬೇಕಾದ್ರೆ ಸ್ವಲ್ಪ ಬೇಜಾರಾಗ್ತಿತ್ತು, ಬಟ್ ಏನು ಮಾಡೋಕ್ಕಾಗಲ್ಲ, ಈಗ ಮಕ್ಕಳನ್ನ ಸ್ಕೂಲ್ಗೂ ತಪ್ಸೋಕ್ಕಾಗಲ್ಲ. ಮೊದಲೆಲ್ಲ ಅಂದರೆ ಒಂದು 2 ದಿನ 3 ದಿನ ಎಲ್ಲ ಇರ್ತಿದ್ವಿ, ಬಟ್ ಈಗ ಆ ಥರ ಇರೋಕ್ಕಾಗಲ್ಲ. ಯಾಕೆಂದರೆ ಈಗ ನನಗೂ ಸ್ಟೂಡೆಂಟ್ಸ್ ಬರ್ತಾರೆ, ಅವರಿಗೂ ಸುಮ್ಮ ಸುಮ್ಮನೆ ಎಲ್ಲ ರಜಾ ಕೊಡೋಕ್ಕೆಲ್ಲ ಆಗಲ್ಲ ಅಲ್ವಾ. ಹಂಗಾಗಿ ಆದಷ್ಟು ಬೇಗ ಅಲ್ಲಿಂದ ಹೊರಟ್ವಿ. ಆವಾಗ ಸನ್ರೈಸ್ ಆಗಿತ್ತು, ತುಂಬಾ ಚೆನ್ನಾಗಿತ್ತು ವೆದರ್ ಅಂತಲೇ ಹೇಳ್ಬೋದು. ಈ ವಿಡಿಯೋ ಇಷ್ಟೇ. ನಾನು ಆದಷ್ಟು ಶಾರ್ಟಾಗಿ ವೀಡಿಯೋಸ್ನ ಹಾಕೋದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಯಾಕೆಂದರೆ ಲೆಂತಿ ವೀಡಿಯೋಸ್ ತೆಗೆದ್ರೆ ಎಡಿಟ್ ಮಾಡೋದು ಕಷ್ಟ ಆಗುತ್ತೆ. ಹಾಗೆ ತುಂಬ ಲೆಂತಿ ಇದ್ದರೆ ನೋಡೋರ್ಗೂ ಕೂಡ ಹಿಂಸೆ ಅನಿಸುತ್ತೆ ಅಂದ್ಬಿಟ್ಟು ಆದಷ್ಟು ಚಿಕ್ಕ ಚಿಕ್ಕದಾಗೆ ವೀಡಿಯೋಸ್ನ ಮಾಡೋಣ ಇನ್ಮೇಲೆ ಅಂತ ಅಂದ್ಕೊಂಡಿದ್ದೀನಿ. ನಾವು ಮಕ್ಕಳನ್ನ ಸ್ಕೂಲಿಗೆ ಕಳಿಸೋ ಅಷ್ಟ್ರಲ್ಲಿ ಕರೆಕ್ಟಾಗಿ ಬಂದ್ವಿ, ಬಟ್ ವ್ಯಾನ್ ಹೊರ್ಟೋಗಿತ್ತು. ಬಂದಮೇಲೆ ಈಗ ನಾನು ಅಮ್ಮ ಚಪಾತಿ ಹಿಟ್ಟೆಲ್ಲ ಅಲ್ಲೇ ಕಲಿಸ್ಕೊಟ್ಟಿದ್ರು, ಹಾಗೆ ಹುಳ್ಳಿಕಾಯೆಲ್ಲ ಹಚ್ಚಿಟ್ಟಿದ್ರು, ಪಲ್ಯ ಏನಾದರೂ ಮಾಡೋಣ ಅಂದ್ಬಿಟ್ಟು ಅದನ್ನು ಕೂಡ ಹಾಗೆ ತೊಗೊಂಬಂದಿದ್ದೆ. ಹಾಗೆ ಮೊಸರು ಕೊಟ್ಟಿದ್ರು, ಹಾಲು, ತುಪ್ಪ, ಹಾಗೆ ಈ ಥರ ಎಲ್ಲ ಏನೇನು ಬೇಕಾಗುತ್ತೋ ಅವತ್ತು ಹೋಗಿದ್ದು ದಿನಕ್ಕೆ ಎಲ್ಲದು ಕೂಡ ರೆಡಿ ಮಾಡಿ ಕೊಡ್ತಾರೆ. ಬಂದ ತಕ್ಷಣ ಚಪಾತಿ ಹಿಟ್ಟು ರೆಡಿ ಇತ್ತಲ್ಲ, ಚಪಾತಿ ಹಾಕ್ಕೊಂಡೆ. ಹಾಗೆ ತರಕಾರಿನೂ ಕೂಡ ಎಲ್ಲ ಹಾಕಿ ಒಂದು ಪಲ್ಯ ಮಾಡಿ ಮಕ್ಳಿಗೆ ತಿಂಡಿ ಎಲ್ಲ ತಿನ್ನಿಸಿ ಕಳ್ಸೋಣ ಸ್ಕೂಲ್ಗೆ ಅಂತ. ಹೋಟೆಲಿಂದನೇ ತರ್ಬೋದಿತ್ತು, ಬಟ್ ಬೆಳಗ್ಗೆನೇ ಖಾಲಿ ಹೊಟ್ಟೆಯಲ್ಲಿ ಹೋಟೆಲ್ ತಿಂಡಿ ತಿನ್ನೋದು ಅಷ್ಟೊಂದು ಇಷ್ಟ ಆಗಲ್ಲ ನಮಗೆ. ಅದು ಹೊಟ್ಟೆ ತುಂಬ್ದಂಗೆ ಒಂದು ಸಲ 1 ಅವರ್ ಆಗ್ತಿದ್ದಂಗೆ ಗ್ಯಾಸ್ಟ್ರಿಕ್ ಥರ ಆಗೋಗ್ಬಿಡುತ್ತೆ. ಹಂಗಾಗಿ ಆದಷ್ಟು ಮನೆ ಊಟನೇ ಪ್ರಿಫರ್ ಮಾಡೋಣ ಅಂದ್ಬಿಟ್ಟು ತುಂಬ ಎಮರ್ಜೆನ್ಸಿಯಲ್ಲಿದ್ದಾಗ ಇಲ್ಲ ಹೊರಗಡೆ ಎಲ್ಲಾರು ಹೋದಾಗ ಅಷ್ಟೇ ಹೋಟೆಲ್ದು ತಿನ್ನೋದು. ನಾನು ಚಪಾತಿ ಮಾಡೋ ಅಷ್ಟರಲ್ಲಿ ನಮ್ಮ ಅತ್ತೆ ಬಿಸಿ ಬಿಸಿ ಪಲಾವ್ ಮತ್ತು ಚಟ್ನಿ ಮಾಡಿ ಕೊಟ್ಟು ಕಳಿಸಿದ್ರು, ಮಕ್ಳಿಗೆ ಸ್ಕೂಲಿಗೆ ಕಳ್ಸೋಕ್ಕಾಗುತ್ತೆ ಅಂದ್ಬಿಟ್ಟು. ಬಟ್ ನನ್ನ ಮಕ್ಕಳು ಖಾರ ಅಂತ ಅದನ್ನು ತಿನ್ನಲಿಲ್ಲ. ಮನೆಯವರು ಮತ್ತು ನನಗೆ ಆಯಿತು. ಮಕ್ಕಳಿಗೆ ಚಪಾತಿ ಮತ್ತು ಪಲ್ಯ ಎಲ್ಲ ಮಾಡಿ ಅವರಿಗೆ ಬಾಕ್ಸು ಕೂಡ ಎಲ್ಲ ಪ್ಯಾಕ್ ಮಾಡ್ತಾಯಿದ್ದೀನಿ. ಟೈಮ್ ಅಂತೂ ಎಷ್ಟು ಬೇಗ ಬೇಗ ಹೋಗ್ತಾ ಇದೆ ಅಲ್ವಾ, ನನಗಂತೂ ಹಾಗೆ ಅನಿಸುತ್ತೆ. ನಿಮಗೂ ಯಾರಿಗಾದರೂ ಅದೇ ಥರ ಅನಿಸುತ್ತಾ ಅಂತ ಕಮೆಂಟಲ್ಲಿ ತಿಳಿಸಿ. ಒಂದು ದಿನ ಎಷ್ಟು ಬೇಗ ಕಳೆದೋಯ್ತಪ್ಪ ಅಂತ ಅನ್ನಿಸ್ತಿತ್ತು. ಮಗ ಹಿಂದಿನ ದಿನ ಹೋಮ್ವರ್ಕ್ ಮಾಡಿಲ್ಲ ಅಂದ್ಬಿಟ್ಟು ಸ್ಕೂಲ್ಗೆ ಹೋಗೋ ಟೈಮಲ್ಲಿ ಮಾಡ್ಕೊಂಡು ಕೂತಿದ್ದ. ಹಂಗೆ ಮಗಳು ಅವನಿಗೆ ತಿಂಡಿನ ತಿನ್ನಿಸ್ಕೊಡ್ತಿದ್ಲು, ಹಾಗೆ ಅವಳು ಕೂಡ ತಿನ್ಕೊಂಡ್ಳು. ಮಕ್ಳನ್ನ ಸ್ಕೂಲಿಗೆ ರೆಡಿ ಮಾಡಿ ಕಳಿಸೋದೇ ಒಂದು ದೊಡ್ಡ ಕೆಲಸ ಆಗ್ಬಿಡುತ್ತೆ ಇವಾಗ. ಆದಷ್ಟು ಮಾಡ್ಕೊತಾರೆ ಆ ಚಿಕ್ಕ ಪುಟ್ಟ ಕೆಲಸಗಳನ್ನೆಲ್ಲ, ಆದರೂ ಫುಲ್ ಅವ್ರನ್ನ ಕಳಿಸೋವರೆಗೂ ಜವಾಬ್ದಾರಿ ಇರುತ್ತಲ್ಲ. ಮತ್ತು ತಿಂಡಿ ಎಲ್ಲ ತಿನ್ನಿಸಿದಾದ್ಮೇಲೆ ಈಗ ನನ್ನ ಮಗ್ಳಿಗೆ ತಲೆ ಬಾಚ್ಕೊಡ್ತಾಯಿದ್ದೀನಿ. ಕೂದಲು ಉದ್ದ ಬೆಳೀತಿದೆ, ಸ್ವಲ್ಪ ಕಟ್ ಮಾಡೋಣ ಬೇಡ ಅಂತಂದರೆ ಇಲ್ಲ ನಾನು ಬೆಳೆಸ್ಕೊಬೇಕು ಅಂತ ಹೇಳ್ತಿದ್ದಾಳೆ. ಆದರೆ ಡೈಲಿ ಟೇಪ್ನೇ ಹಾಕಬೇಕು. ಫಸ್ಟ್ ಅಂದರೆ ಜಸ್ಟ್ ಒಂದು ಏರ್ ಬ್ಯಾಂಡ್ ಹಾಕ್ಕೊಂಡೋದ್ರೆ ಆ ಥರ ಇತ್ತು, ಬಟ್ ಈಗ ಟೇಪ್ನೇ ಹಾಕ್ಕೊಂಡು ಹೋಗಬೇಕು ಉದ್ದ ಕೂದಲಿರೋದ್ರಿಂದ. ಏನು ಮಾಡೋದು ಗೊತ್ತಾಗ್ತಿಲ್ಲ, ಮೇಂಟೈನ್ ಮಾಡೋದು ಸ್ವಲ್ಪ ಕಷ್ಟನೇ ಆಗುತ್ತೆ ಈಗಲಿಂದನೇ ಇಷ್ಟು ಉದ್ದ ಬಿಟ್ಟರೆ. ನಾನು ಇನ್ನೂ ಒಂದು 2 ವರ್ಷ ಶಾರ್ಟ್ ಹೇರೇ ಇರಲಿ ಅಂತ ನಾನು ಅಂದ್ಕೊಂಡಿದ್ದೆ.
ಬೇಡ ಅಂತ ಹೇಳ್ತಾ ಇದ್ದಾಳೆ, ನನಗೆ ಉದ್ದ ಬೆಳೆಸ್ಕೊಳಕ್ಕೆ ಇಷ್ಟ ಅಂತ. ಅದಕ್ಕೆ ಹೋಗಲಿ ಆಯಿತು ಅಂತ ಬಿಟ್ಟಿದ್ದೀನಿ. ನೋಡಬೇಕು ಅದು ಏನು ಡಿಸೈಡ್ ಆಗುತ್ತೆ ಅಂತ ಗೊತ್ತಿಲ್ಲ ಇನ್ನು. ಆ ಮಕ್ಕಳನ್ನು ಕೂಡ ಎಲ್ಲ ರೆಡಿ ಮಾಡಿ ಸ್ಕೂಲಿಗೀಗ ಕಳಿಸ್ದೆ. ಮಕ್ಕಳನ್ನ ಮನೆಯವ್ರು ಕರ್ಕೊಂಡು ಹೋದ್ರು, ವ್ಯಾನ್ ಬಿಟ್ಟು ಹೊರ್ಟೋಗ್ಬಿಟ್ಟಿತ್ತು ಇವತ್ತು. ಲೇಟಾಗಿ ಬಂದ್ವಿ ಸ್ವಲ್ಪ, ಅಂದರೆ ನಾವು ಬಂದು ತಿಂಡಿ ಎಲ್ಲ ಮಾಡೋಕ್ಕಿನ್ನೂ ನಮ್ಗೆ ಟೈಮ್ ಬೇಕಿತ್ತಲ್ಲ, ಹಂಗಾಗಿ ಸರಿ ಆಯಿತು ನಾವೇ ಬಿಡಬೇಕು ಅಂತಲೇ ಡಿಸೈಡ್ ಮಾಡ್ಕೊಂಡಿದ್ವಿ. ಈ ವಿಡಿಯೋ ಇಷ್ಟೇ, ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ನಾನು ಮತ್ತೊಂದು ಒಳ್ಳೆ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬಾಯ್.